ಹಾಯ್, ನಮಸ್ತೆ ಎಲ್ರಿಗೂ. ಇದು ಅಮೃತಧಾರೆ ಸೀರಿಯಲ್ಲು. ಇವತ್ತಿನ ಎಪಿಸೋಡ್ ಏನಾಗುತ್ತೆ ನೋಡುವ. ಇಲ್ಲಿ ಗೌತಮ್ ಯೋಚನೆ ಮಾಡ್ತಾ ಇರ್ತಾನೆ. ಅವನಿಗೆ ಹಣೆಗೆಲ್ಲ ಪಟ್ಟಿಯ ಕಟ್ಟಿರ್ತಾರೆ, ಯಾಕೆಂದರೆ ಅವನಿಗೆ ಪೆಟ್ಟು ಕೊಟ್ಟಿರ್ತಾರಲ್ಲ, ಅದರಿಂದಾಗಿ ರೌಡಿಗಳು. ಸೊ ಆವಾಗ ಆನಂದ್ ಬರ್ತಾನೆ. ಏನು ಯೋಚನೆ ಮಾಡ್ತಿದ್ದೀಯಾ, ರೆಸ್ಟ್ ಮಾಡಬೇಕಲ್ವ ಅಂತ ಕೇಳ್ತಾರೆ. ಅದಕ್ಕೆ ನಿದ್ದೆ ಬಂದಿಲ್ಲ ಅಂತ ಹೇಳ್ತಾನೆ. ಏನು ಮಾಡೋದು, ನನಗೆ ಸಾವು ನನ್ನ ಕಣ್ಣ ಹತ್ತಿರನೇ ಬಂದೋಯ್ತಲ್ಲ, ತುಂಬ ಭಯ ಆಗ್ತಿದೆ, ಅದೇ ಪದೇ ಪದೇ ನೆನಪಾಗ್ತಿದೆ ಅಂತ ಹೇಳ್ತಾನೆ. ಅದಕ್ಕೆ ನೀನು ಅದೇ ಎಲ್ಲ ಯಾಕೆ ಥಿಂಕ್ ಮಾಡ್ತೀಯ, ಇವಾಗ ಏನೂ ಆಗಿಲ್ಲಲ್ಲ, ದೇವರು ದೊಡ್ಡವನು ಅಂತ ಆನಂದ್ ಹೇಳ್ತಾನೆ. ಏನಾಗಿಲ್ಲ ಅಲ್ಲ, ನೀನು ಯಾಕೆ ಭಯ ಪಡ್ತಿದ್ದೀಯ ಅಂತ ಕೇಳ್ತಾನೆ ಆನಂದ್. ಏನೂ ಆಗಿಲ್ಲ, ಹೌದು, ಆದರೆ ಅರ್ಧ ಸಾವಿಗಿಂತ ಸಾವು ಹತ್ತಿರದಲ್ಲೇ ಹೋಯ್ತಲ್ಲ, ಅದು ತುಂಬ ಭಯ ಆಗುತ್ತೆ. ಆ ಭಯ ಬೇರೆ ಯಾವುದಕ್ಕೂ ಯೋಚಿಸ್ಲಿಕ್ಕಾಗಲ್ಲ ಅಂತ ಹೇಳ್ತಾನೆ. ನನಗೇನು ಆಗುತ್ತೆ ಅಂತ ನನಗೆ ಭಯ ಇಲ್ಲ ಕಣೋ, ಆ ಭೂಮಿಕಾ ಏನು ಮಾಡ್ತಾರೆ, ನನಗೇನಾದರೂ ಆದರೆ ಮನೆಯವ್ರು ಏನು ಮಾಡ್ತಾರೆ, ಅದು ನೆನೆಸಿ ನನ್ನನ್ನು ಕಂಗಾಲು ಮಾಡುತ್ತೆ ಅಂತ ಹೇಳ್ತಾನೆ ಗೌತಮ್. ನಾನು ಏನಾದರೂ ಮಾಡಲೇಬೇಕು, ನಾನು ಇಲ್ಲದ ಆಬ್ಸೆನ್ಸಲ್ಲೂ ಅವರು ಖುಷಿಯಾಗಿರಬೇಕು, ಅದಕ್ಕೆ ಏನಾದರೂ ಮಾಡಲೇಬೇಕು ಅಂತ ಗೌತಮ್ ಹೇಳ್ತಾನೆ. ಹಾಗೆ ಆನಂದ್ ಹೇಳ್ತಾನೆ, ನಿನಗೆ ಏನಾಗಲ್ಲ, ಆ ಥರ ಯೋಚನೆ ಮಾಡಬೇಡ, ನೀನು ಎಷ್ಟೋ ಸಾವಿರ ಜನಕ್ಕೆ ಊಟ ಕೊಟ್ಟ ಕೈ, ಏನಾಗಲ್ಲ, ನೀನು ಯಾವತ್ತೂ ನಮ್ಮ ಜೊತೆಗಿರಬೇಕು ಅಂತ ಹೇಳ್ತಾನೆ. ಅದಕ್ಕೆ ಗೌತಮ್ ಆಯಿತು, ಅಪರ್ಣ ಕಾಯ್ತಾ ಇರ್ತಾಳೆ, ನೀನು ಹೋಗು ಅಂತ ಹೇಳ್ತಾನೆ. ಇಲ್ಲಿ ಭೂಮಿಕಾ ಅಳ್ತಾ ಇರ್ತಾಳೆ. ಅದಕ್ಕೆ ಆನಂದ್ ಹೇಳ್ತಾನೆ, ಅಳಬೇಡಿ, ಏನಾಗಲ್ಲ, ಅವನು ಹುಷಾರಾಗ್ತಾನೆ ಅಂತ. ನನಗೆ ಹುಷಾರಾಗ್ತಾರಂತ ಗೊತ್ತು, ಆದರೆ ಪದೇ ಪದೇ ಗೌತಮ್ ಅವರಿಗೆ ಯಾಕೆ ಈಚೆ ಆಗ್ತಿದೆ, ಅದೇ ನನಗೆ ಬೇಜಾರು ಅಂತ ಹೇಳ್ತಾಳೆ. ನಮಗೆ ಯಾಕೆ ಈ ಥರ ಆಗುತ್ತೆ ಪದೇ ಪದೇ? ಮೊದಲು ರಾಜೇಂದ್ರ ಭೂಪತಿ ಅವರು ಪ್ರಾಬ್ಲಮ್ ಮಾಡಿರ್ತಿದ್ರು, ಈಗ ಅವರು ಸರಿಯಾಗಿದ್ದರೆ ಮತ್ತೆ ಈಗ ಬೇರೆ ಯಾರೋ ಮಾಡ್ತಿದ್ದಾರೆ, ಯಾಕೆ ಈ ಥರ ಮಾಡ್ತಿದ್ದಾರೆ ಅಂತ ಭೂಮಿಕಾ ಅಳ್ತಾ ಹೇಳ್ತಾಳೆ. ಇಲ್ಲಿ ಮಾತಾಡ್ತಾ ಇರ್ತಾರೆ ಶಕುಂತಲ ಅವರ ಅಣ್ಣ ಮತ್ತು ಜಯದೇವು. ಅವನು ಹೇಳ್ತಾ ಇರ್ತಾನೆ, ಶಕುಂತಲನ ಅಣ್ಣ, ಇನ್ ಕೇಸ್ ಇವನು ಗೌತಮ್ ಏನಾದ್ರು ಗೊಟ್ಟಕ್ಕಂತಿದ್ರೆ ಇಲ್ಲಿ ಭೂಮಿಕೆ ಇರ್ತಿರ್ಲಿಲ್ಲ ಅಂತ. ಇಲ್ಲ, ನಾನು ಯಾಕೆ ಇಲ್ಲಿ ಇರಬೇಕು ಅಂತ ಅಪ್ಪನ ಮನೆಗೆ ಹೋಗ್ತಿದ್ಲು, ಹಾಗೆ ಮಗುನ ಅಲ್ಲಿಗೆ ಹೋಗ್ತಾ ಇತ್ತು. ಆವಾಗ ಶಕುಂತಲ ಹೇಳ್ತಾರೆ, ಮಗುಗೂ ಆಸ್ತಿ ಪಾಲು ಇದಿರುತ್ತಲ್ಲ ಅಂತ, ಆದರೆ ನಾವು ಆ ಮಗುವನ್ನೇ ಮುಗಿಸ್ಬಿಟ್ಟಿದ್ರೆ ಆವಾಗ ಏನು ಮಾಡಲಿಕ್ಕೆ ಆಗ್ತಿರ್ಲಿಲ್ಲ ಅಂತ ಹೇಳ್ತಿದ್ರು. ಆಮೇಲೆ ಅವನ ಅಮ್ಮನ ತಂಗಿಯನ್ನು ಆಚೆ ಓಡಿಸಿದ್ರೆ ಆಗ್ತಿತ್ತು ಅಂತ. ಆವಾಗ ಜಯದೇವ್ ಹೇಳ್ತಾನೆ, ಅದು ಅಷ್ಟು ಸುಲಭ ಅಂತಾನ ಅಂತ. ಅಷ್ಟು ಸುಲಭ ಅಲ್ಲ ಅಂತ ಗೊತ್ತು, ನಾವು ಬೇಕು ಅಂತ ಏನಾದರೂ ಅಂದ್ಕೊಂಡ್ರೆ ಅದಕ್ಕೆ ಏನು ಬೇಕಾದರೂ ಸರ್ಕಸ್ ಮಾಡಿಕೊ ರೆಡಿ ಇರಬೇಕಂತ. ಇಲ್ಲಿ ಜಯದೇವ್ ಹೇಳ್ತಾನೆ, ಮಾವ ನೀವು ಹೇಳಿದ್ದು ಕರೆಕ್ಟ್, ನಾವೇ ಈ ಕೆಲಸ ಮಾಡಬೇಕಿತ್ತು, ಅವನು ಹೋಗ್ತಿದ್ರೆ ನಾವೇ ಈ ಆಸ್ತಿಯನ್ನು ಚೆನ್ನಾಗಿ ಎಂಜಾಯ್ ಮಾಡ್ಬೋದಿತ್ತಂತ. ಹಾಗೆ ಅವರ ಮಾವ ಹೇಳ್ತಾರೆ, ಅದಷ್ಟು ಸುಲಭ ಅಲ್ಲ ಅವನನ್ನು ಸ್ಕೆಚ್ ಮಾಡೋದು, ಅದು ಯಾರೋ ಸ್ಕೆಚ್ ಮಾಡಿದಾನಲ್ಲ, ಅದಕ್ಕಿಂತ ಸ್ವಲ್ಪ ಜಾಸ್ತಿ ಇದು ಮಾಡಿದರೆ ನಾವು ಮುಹೂರ್ತ ಇಡುವ ಥರ ಮಾಡಿ ಅಂತ. ಆವಾಗ ಶಕುಂತಲೆ ಹೇಳ್ತಾರೆ, ಜೈ. ಶಕುಂತಲೆ ಹೇಳ್ತಾಳೆ, ಅಣ್ಣ ಜೈ, ಅವನಿಗೆ ಏನು ಆಗಬಾರ್ದು, ಅವನ ಜೀವನ ಪೂರ್ತಿ ದುಡಿಬೇಕು, ನಾವು ATM ಥರ, ಅವನು ATM ಥರ ನಾವು ಅದನ್ನು ಅನುಭವಿಸಬೇಕು ಅಂತ, ಅವನಿಗೆ ಏನು ಆಗಬಾರ್ದು, ಏನು ಮಾಡಬಾರ್ದು ಅಂತ ಹೇಳ್ತಾಳೆ. ಅವನಾಗೆ ನಮಗೆ ಆಸ್ತಿ ಬರಿಬೇಕು, ಅಲ್ಲಿ ತನಕ ಅವನು ಇರಬೇಕು ಅಂತ. ಅದಕ್ಕೆ ಜೈ, ಆಯಿತು, ನಾವು ಏನು ಮಾಡಲ್ಲ, ನಿನ್ನ ಕೆಲಸ ನೀನು ಮಾಡಮ್ಮ, ಅವನೆದುರು ಸ್ವಲ್ಪ ಡ್ರಾಮಾ ಮಾಡು, ಅಟ್ಯಾಚ್ಮೆಂಟ್ ಥರ ಎಮೋಷ್ನಲು ಡ್ರಾಮಾ ಮಾಡಿ ಆಸ್ತಿಯನ್ನು ಭಾಗ ಮಾಡುವ ಹಾಗೆ ಮಾಡು, ನಮ್ಮ ಹೆಸರಿಗೆ ಬರುವ ಹಾಗೆ ಅಂತ ಹೇಳ್ತಾನೆ. ಆಯಿತು ಅಂತ ಹೇಳ್ತಾಳೆ. ಇಲ್ಲಿ ಗೌತಮಿಗೆ ಪದೇ ಪದೇ ಅದೇ ನೆನಪಾಗುತ್ತೆ. ಹಾಗೆ ಭೂಪತಿಯವರು ಹೇಳಿದ್ದು, ನಿನಗೆ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದ್ದರು ಮಗು ಮುಖನೇ ನೋಡ್ತಾ ಇರಲಿಲ್ಲ ನೀನು ಅಂತ ಅದೇ ನೆನಪಾಗುತ್ತೆ. ಆವಾಗ ಭೂಮಿಕನು ಬರ್ತಾಳೆ. ಭೂಮಿಕನಿಗೆ ಆ ಥರ ಹೇಳಿದಾಗ, ನೀವು ಯಾಕೆ ಆ ಥರ ಯೋಚನೆ ಮಾಡ್ತೀರಾ, ಆ ಥರ ಎಲ್ಲ ಯೋಚನೆ ಮಾಡಬೇಡಿ ಅಂತ ಹೇಳ್ತಾಳೆ. ಇಲ್ಲಿ ಭೂಪತಿ ಮನೆಯಲ್ಲಿ ಜಯದೇವ್ ಕೋಪದಲ್ಲಿರ್ತಾನೆ. ಯಾಕೆ ಕೋಪ, ಯಾಕೆ ಗರಂ ಆಗಿದ್ದಿ ಅಂತ ಭೂಪತಿ ಕೇಳ್ತಾರೆ. ಮತ್ತೇನು ಸಡನ್ ಆಗಿ ಯಾಕೆ ಈ ಥರ ಚೇಂಜ್ ಆಗಿದ್ದೀರಾ? ಮೊದಲು ಅಣ್ಣನನ್ನು ಕಂಡ್ರೆ ಆಗ್ತಾ ಇರಲಿಲ್ಲ, ಆದರೆ ಇವಾಗ ಫುಲ್ ಚೇಂಜ್ ಆಗಿದ್ದೀರಿ, ಯಾಕೆ ಯಾಕೆ ಈ ಥರ ಚೇಂಜ್ ಅಂತ ಕೇಳ್ತಾ ಇರ್ತಾನೆ. ಓ, ಅದ ವಿಷಯ ಅಂತ ಕೇಳ್ತಾರೆ. ಮತ್ತೇನು, ನೀವು ಯಾವ ಥರ ಇದ್ರಿ, ಕೋಪ ತಾಪ ಎಲ್ಲ ಕಂಪ್ಲೀಟ್ ಚೇಂಜ್ ಆಗಿ ಫುಲ್ ಚೇಂಜ್ ಆಗಿದ್ದೀರಾ ಅಂತ ಜಯದೇವ್ ಹೇಳ್ತಾನೆ. ಜೈಲಿಗೆ ಹೋಗಿ ಬಂದಮೇಲೆ ಏನಾಯಿತು ನಿಮಗೆ, ಅಲ್ಲಿ ಏನು ಮನಸ್ಥಿತಿ ಚೇಂಜ್ ಆಯಿತು, ಇವಾಗ ಅಣ್ಣನಿಗೆ ಬಂದು ಬೊಕ್ಕೆಲ್ಲ ಕೊಟ್ಟು ಯೋಗಕ್ಷೇಮ ಎಲ್ಲ ವಿಚಾರಣೆ ಮಾಡ್ತಿದ್ದೀರಾ, ಏನಾಗಿದೆ, ನನ್ನ ಕೋಪ ಕಂಟ್ರೋಲ್ ಆಗ್ತಿಲ್ಲ, ಪ್ಲೀಸ್ ಹೇಳಿ ಅಂತ ಹೇಳ್ತಾ ಇರ್ತಾನೆ. ನೋಡಿ, ನಿನ್ನೆಲ್ಲ ಮೊನ್ನೆ ಬಂದವನು ಹೆಂಗೆ ಗೌತಮ್ನ ಇದು ಮಾಡಿದ, ನೀವು ಸಿಂಹ ಅಲ್ಲ, ವಯಸ್ಸಾದ ಸಿಂಹ, ನಾನು ನಿನ್ನೆ ಮೊನ್ನೆ ಬಂದವನ ಜೊತೆ ಇದ್ದಿದ್ದರೆ ರಾಯಲ್ ಥರ ಇರ್ತಿದ್ದೆ ಅಂತ ಜಯದೇವ್ ಹೇಳ್ತಾನೆ.
ನಿನ್ನ ವಯ್ಯಾರ ಇಟ್ಕೊಂಡು ನನ್ನ ಗಂಡನೇ ಬೇಕಿತ್ತ ನಿನಗೆ? ಊರಲ್ಲಿ ಎಷ್ಟೋ ಹುಡುಗರಿದ್ದರೆ ಅವರು ಯಾರು ಸಿಕ್ಕಿಲ್ವಾ ಅಂತ ಸರಿಯಾಗಿ ಬೈತಾಳೆ ಮಲ್ಲಿ.
ಅವಾಗ ಜೋರು ನಗ್ತಾನೆ, ನೀನು ನನ್ನನ್ನು ಇಷ್ಟೇ ಅರ್ಥ ಮಾಡ್ಕೊಂಡಿದ್ದೆ, ಯಾಕೆ ನೀವು ನಗ್ತಿದ್ದೀರಾ, ಹಳೆ ವಿಲನ್ ಹೊಸ ವಿಲನ್ ಎಲ್ಲ ನಾನೇ, ಈ ಗೌತಮಿಗೆ ಈ ಥರ ಮಾಡಿದ್ದು ನಾನೇ ಅಂತ ಹೇಳ್ತಾನೆ. ಅಲ್ಲಿ ಗೊತ್ತಾಯ್ತು ಇವನೇ ರಾಜೇಂದ್ರ ಭೂಪತಿಯನ್ನು ಮಾಡಿದ್ದು ಅಂತ. ಆದರೆ ನಾಟಕ ಮಾಡಿದ್ದು ಗೌತಮ್ ಎದುರು, ನಾನು ಮಾಡಿಲ್ಲ, ನಾನು ಕರೆಕ್ಟ್ ಆಗಿದ್ದೀನಿ ಅಂತ, ಯಾಕೆಂದರೆ ಡೌಟ್ ಬರಬಾರ್ದು ಅಂತ. ಹಾಗೆ ಇಲ್ಲಿ ಗೌತಮ್ ಶಕುಂತಲ ಮನೆಗೆ ಬರ್ತಾನೆ, ರೂಮಿಗೆ ಬರ್ತಾನೆ. ಸ್ವಲ್ಪ ಮಾತಾಡಬೇಕು, ಈಗ ಯಾಕೆ ಹುಷಾರಿಲ್ಲಲ್ಲ, ಆರೋಗ್ಯ ಸರಿ ಮಾಡ್ಕೊ ಅಂತ, ಏನು ಹೀಗೆ ಮಾತಾಡಬೇಕಂತ ಹೇಳ್ತಾನೆ. ನಿನಗೇನಾದರೂ ಆಗಿದ್ರೆ ಏನು ಮಾಡ್ತಿದ್ದೀರಾ ಅಂತ ಕೇಳ್ತಾನೆ. ಅಲ್ಲ, ಏನೂ ಆಗಿಲ್ಲಲ್ಲ, ಏನಾಗಿದ್ರೆ ಏನು ಮಾಡ್ತಿದ್ದೀರಾ, ಭೂಮಿಕಾ ಗತಿ ಏನು, ನೀವೇನು ಮಾಡ್ತಿದ್ದೀರಾ, ಏನು ತೊಂದರೆ ಇಲ್ಲ, ನಾವು ಎಲ್ಲ ನೋಡ್ಕೊಳ್ತಿದ್ದೆ, ಹಾಗೆ ಈಗ ಏನು ಆಗಿಲ್ಲಲ್ಲ ಅಂತ ಹೇಳ್ತಾನೆ. ಆವಾಗ ಗೌತಮ್ ಹೇಳ್ತಾನೆ, ಮಕ್ಕಳನ್ನು ತಂದೆ ತಾಯಿಯನ್ನು ಚಿಕ್ಕದಿಂದನೇ ಕಳ್ಕೊಂಡ್ರೆ ಎಷ್ಟು ಕಷ್ಟ ಅಂತ ನಾನು ಅನುಭವಿಸಿದ್ದೀನಿ ಅಂತೆಲ್ಲ ಮಾತಾಡ್ತಾನೆ. ಗೌತಮ್ ಹೇಳ್ತಾನೆ, ಆಸ್ತಿ ವಿಲ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ ಅಂತ. ಇಲ್ಲಿ ಶಕುಂತಲನಿಗೆ ಮತ್ತು ಅವಳ ಅಣ್ಣನಿಗೆ ತುಂಬ ಖುಷಿಯಾಗುತ್ತೆ. ಅವರು ಅದಕ್ಕೆ ಕಾಯ್ತಾ ಇರ್ತಾರಲ್ಲ. ಆದರೆ ಗೌತಮ್ ಇವರ ಆಸ್ತಿಯನ್ನು ಇವರಿಗೆ ಕೊಡ್ತಾನ ಅಂತ ಗೊತ್ತಿಲ್ಲ, ಯಾರ ಹೆಸರಲ್ಲಿ ಮಾಡ್ತಾನೆ ಅಂತ ನೆಕ್ಸ್ಟ್ ಎಪಿಸೋಡಲ್ಲಿ ನೋಡುವ. ನನಗೆ ಅನ್ನಿಸುವ ಹಾಗೆ ಅವನು ಫುಲ್ ಆಸ್ತಿಯನ್ನು ಭೂಮಿಕಾ ಮತ್ತು ಮಗು ಹೆಸರಲ್ಲಿ ಮಾಡೋ ಚಾನ್ಸಸ್ ಇರುತ್ತೆ. ಆವಾಗ ಭೂಮಿಕಾ ಇದನ್ನು ಆಫೀಸೆಲ್ಲ ಚೆನ್ನಾಗಿ ನೋಡ್ಕೊಳ್ಳುತ್ತಾಳೆ ಅನ್ನುವ ಗ್ಯಾರಂಟಿ ಮೇಲೆ ಅವಳ ಹೆಸರಿಗೆ ಹಾಕುವ ಎಲ್ಲ ಸಾಧ್ಯತೆ ಇದರಲ್ಲಿದೆ. ಸೊ ನೋಡುವ ನೆಕ್ಸ್ಟ್ ಎಪಿಸೋಡಲ್ಲಿ ಏನಾಗುತ್ತೆ, ಆಸ್ತಿ ಯಾರ ಹೆಸರಿಗೆ ಹೋಗುತ್ತೆ ಅಂತ ನೋಡುವ.